ಬಂಧುಗಳೇ ನಮಸ್ಕಾರ. ಶ್ರೀ ಗೋವರ್ಧನ ಗೋಶಾಲೆಯ ಗೋಸೇವಾ ಪರಿವಾರದ ಸರ್ವ ಸದಸ್ಯರ ಪರವಾಗಿ ತಮಗೆಲ್ಲರಿಗೂ ಕೂಡ ನಮನಗಳು. ಆತ್ಮೀಯರೇ, ಇದೊಂದು ಅತ್ಯಂತ ವಿಶೇಷವಾದಂತಹ ನಿವೇದನೆ ತಮ್ಮಲ್ಲಿ. ಇದೇ ಬರುವ ದಿನಾಂಕ 28-1-2025 ಮಂಗಳವಾರ ನಾಡಿದ್ದು ಯಲ್ಲಾಪುರದಲ್ಲಿ ನಂದಿ ರಥಯಾತ್ರೆ ವಿಶೇಷ ಕಾರ್ಯಕ್ರಮ ಆಯೋಜಿತವಾಗಿದೆ. ಈಗಾಗಲೇ ರಾಜ್ಯಾದ್ಯಂತ ನಂದಿ ರಥಯಾತ್ರೆ ಭರದಿಂದ ಸಾಗುತ್ತಾ ಇದೆ. ನಮ್ಮ ಯಲ್ಲಾಪುರಕ್ಕೂ ಕೂಡ ನಂದಿ ರಥಯಾತ್ರೆ ಆ ದಿವಸ ಬರುವಂತಹದ್ದು. ಆ ದಿವಸ ಮಧ್ಯಾಹ್ನ 4 ಗಂಟೆಗೆ ಸರಿಯಾಗಿ ನಾಯ್ಕನಕೆರೆಯ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನ, ವಿಶ್ವ ಹಿಂದೂ ಪರಿಷತ್ ಗಣಪತಿ ದೇವಸ್ಥಾನದ ಎದುರು ನಂದಿ ರಥಯಾತ್ರೆಗೆ ಭವ್ಯವಾದಂತಹ ಸ್ವಾಗತವನ್ನು ಕೋರುವಂತಹದ್ದು. ಅಲ್ಲಿಂದ ನಗರ ಪರಿಕ್ರಮ ಮೆರವಣಿಗೆಯ ಮೂಲಕವಾಗಿ APMCಯ ಶಕ್ತಿ ಗಣಪತಿ ದೇವಸ್ಥಾನಕ್ಕೆ ಬಂದು ಸರಿಯಾಗಿ 6:30ಕ್ಕೆ ವಿಶೇಷವಾದಂತಹ ಸಭಾ ಕಾರ್ಯಕ್ರಮ ಅಲ್ಲಿ ನಡೆಯಲಿಕ್ಕಿದೆ. ಬೆಂಗಳೂರಿನ ಘಟನೆಯನ್ನು ನಾವು ನೋಡಿದ್ದೇವೆ. ಅದೆಷ್ಟು ಜನರಿಗೆ ಆ ತಾಯಿ ತನ್ನ ಕೆಚ್ಚಲಿನಲ್ಲಿ ತನ್ನ ಪ್ರೀತಿಯನ್ನು ಹಾಲಾಗಿ ಉಣಬಡಿಸಿದ್ದಳೋ, ಆ ವಿಕೃತ ಮನಸ್ಸಿನ ವ್ಯಕ್ತಿ ಆ ತಾಯಿಯ ಕೆಚ್ಚಲನ್ನೇ ಸೀಳ್ತಾನೆ ಅಂತ ಹೇಳಿದ್ರೆ. ಇನ್ನೊಂದು ಘಟನೆ, ಆ ಗೋವಿಗೆ ಅದಕ್ಕೆ ನಮ್ಮ ಹಾಗೆ ಕೈಕಾಲುಗಳು ಇವೆಯೇನು? ತನ್ನ ಬಾಲದಿಂದ ತನಗಾಗುವ ಅಸ್ವಾಸ್ಥ್ಯವನ್ನ ಸರಿಪಡಿಸಿಕೊಳ್ಳುವಂತಹ ಒಂದು ಸಲಕರಣೆಯಾಗಿ ಆ ಗೋವಿಗೆ ಇರುವಂತಹ ಗೋಪುಚ್ಛ ಬಾಲ. ಇನ್ನೊಬ್ಬ ವಿಕಾರಿ ಆ ಗೋವಿನ ಬಾಲವನ್ನೇ ಕತ್ತರಿಸ್ತಾನಲ್ಲ, ಅದು ಎಂತಹ ನೀಚ ಮನಸ್ಥಿತಿ ಅದು. ಇಷ್ಟಕ್ಕೆ ನಿಲ್ಲೋದಿಲ್ಲ, ಈ ಪಟ್ಟಿ ನಿತ್ಯವೂ ಕೂಡ ಬೆಳೀತಾ ಇದೆ. ಮೊನ್ನೆಯಷ್ಟೇ ನಮ್ಮ ಉತ್ತರ ಕನ್ನಡದಲ್ಲಿ ಎಂತಹ ಹೀನ ಕೃತ್ಯ, ಒಂದು ಪಾರಂಪರಿಕವಾದಂತಹ ಗೋಸಂಗೋಪನೆ, ಕೃಷಿ ಇತ್ಯಾದಿಗಳನ್ನು ಆಶ್ರಯಿಸಿಕೊಂಡಿರತಕ್ಕಂತಹ ಇಂತಹ ಹಳ್ಳಿಗಳಲ್ಲಿ ಇಂತಹ ಕೃತ್ಯ. ಗರ್ಭಿಣಿ ಹಸುವನ್ನ ಕೊಂದು ಆ ಹಸು ಕಂದಮ್ಮನನ್ನ ಬಿಸುಟಿ ಅದನ್ನ ಕೇವಲ ಒಂದು ಭಕ್ಷಣೆಯ ವಸ್ತುವನ್ನಾಗಿ ನೋಡುವಂತಹ ದೌಸ್ತ್ಯ ಇವತ್ತು ಸಮಾಜದಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಅಂತಹ ದುಷ್ಟ ಸಮಾಜದ ಮಧ್ಯೆಯೇ ಅಲ್ವಾ ನಾವು ಬದುಕುತ್ತಾ ಇರತಕ್ಕಂತಹದ್ದು. ಇದರ ಮುಂದುವರೆದಂತಹ ಹಂತದ ಪರಿಣಾಮ ಯಾರ ಮೇಲೆ ಬಂಧುಗಳೇ? ನಮ್ಮ ಮೇಲೆ. ಖಂಡಿತ ನಾವು ಈ ಬಗ್ಗೆ ಜಾಗ್ರತೆಯನ್ನು ಹೊಂದದೇ ಇದ್ರೆ ಮುಂದೆ ನಮ್ಮ ತಲೆಮಾರುಗಳು ಬಹಳ ಕಷ್ಟಪಡಬೇಕಾದಂತಹದ್ದಂತೂ ಶತಸತ್ಯ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ನಾಡಿನ ಸಂತ ಮಹಂತರೆಲ್ಲರೂ ಕೂಡ ಕರೆ ಕೊಟ್ಟಿದ್ದಾರೆ. ಈ ಒಂದು ಘೋರವಾದಂತಹ ಕಲಿಗಾಲದ ಪ್ರಭಾವವೋ ಏನೋ, ಮನುಷ್ಯನ ಮನಸ್ಸಿನಲ್ಲಿ ಇಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬಂತಹ ಷಡ್ವೈರಿಗಳು ಈ ಸಂಪೂರ್ಣವಾಗಿ ಆವರಿಸಿಕೊಂಡು ಇಂತಹ ದುಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾವೆ. ಹೀಗಾದರೆ ಖಂಡಿತ ನಮ್ಮ ಮುಂದಿನ ಪೀಳಿಗೆಗೆ ಅತ್ಯಂತ ಸಮೀಪವೇ ಅತಿ ದೊಡ್ಡ ಗಂಡಾಂತರ ತಪ್ಪುವಂತಹದ್ದಲ್ಲ. ಆ ಬಗ್ಗೆ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಎಚ್ಚರಿಕೆಯನ್ನ, ಜಾಗೃತೆಯನ್ನು ಮಾಡಲೇಬೇಕಾದಂತಹ ಅನಿವಾರ್ಯ ಸಂದರ್ಭ ಇವತ್ತು ಬಂದು ನಿಂತಿದೆ. ಅದಕ್ಕೆಲ್ಲ ಪೂರಕವಾಗಿ ಒಂದು ದೈವಿಕವಾದಂತಹ ಶಕ್ತಿ ಸಂಚಯ ಆಗಲೇಬೇಕು. ಪ್ರಾರ್ಥನೆ ಅತಿ ದೊಡ್ಡ ಪರಿಣಾಮವನ್ನು ಲೋಕದಲ್ಲಿ ಕೊಡುವಂತಹದ್ದನ್ನ ಹಿಂದು ಇಂದು ಮುಂದೂ ಕೂಡ ನಾವು ಕಾಣುವಂತಹದ್ದಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಅವತ್ತು ನಂದಿ ರಥಯಾತ್ರೆಯ ಈ ವಿಶೇಷ ಸಂದರ್ಭದಲ್ಲಿ ಅವತ್ತು ಲಕ್ಷ ಸಂಖ್ಯೆಯಲ್ಲಿ ಸಂಕಲ್ಪಿಸಲ್ಪಟ್ಟಂತಹ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಸಾಮೂಹಿಕವಾಗಿ ಎಲ್ಲ ಜಾತಿ ಮತ ಪಂಥದವರೆಲ್ಲರೂ ಕೂಡ ಒಗ್ಗೂಡಿ ವಿಷ್ಣು ಸಹಸ್ರನಾಮವನ್ನ ಪಾರಾಯಣ ಮಾಡುವಂತಹದ್ದಿದೆ. ಇನ್ನು ಅನೇಕ ವಿಶಿಷ್ಟವಾದಂತಹ ಸಂಗತಿಗಳು ಆ ಕಾರ್ಯಕ್ರಮದಲ್ಲಿ ಸಂಯೋಜಿತವಾಗಿದೆ. ನೆನಪಿಡಿ, ದಿನಾಂಕ 28 ಜನವರಿ. ಇನ್ನೊಂದು ಬಹುಮುಖ್ಯ ವಿಚಾರವನ್ನ ಹೇಳೋದನ್ನು ಮರೆತೆ.
ಬಂಧುಗಳೇ, ಭಗವಂತನ ಸೃಷ್ಟಿಯಲ್ಲಿ ಯಾವುದೆಲ್ಲ ಪ್ರಕೃತಿ ಸಹಜವಾಗಿ ಇದೆ ಅದು ನಶಿಸಿ ಹೋಗುತ್ತಾ ಇದೆ ಅಂತ ಆದರೆ ಮುಂದೆ ಇನ್ನೇನೋ ಒಂದು ಮಹಾ ಅಭಾವದ ಹಿನ್ನೆಲೆ ಅದು ಅಂತ ನಾವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಹಿಂದೆ 2-3 ದಶಕಗಳ ಹಿಂದೆ ನಡೆದಂತಹ ಸ್ತ್ರೀ ಭ್ರೂಣ ಹತ್ಯೆ ಇವತ್ತು ನಮ್ಮ ಸಮಾಜದಲ್ಲಿ ಎಷ್ಟು ದೊಡ್ಡ ಅಸಮತೋಲನವನ್ನು ಉಂಟು ಮಾಡಿದೆ ಎನ್ನುವಂತಹದ್ದನ್ನು ನಾವು ಲಿಂಗಾನುಪಾತದ ದೃಷ್ಟಿಯಿಂದ ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ನಂದಿ ಕೃಷಿಗೆ ಉಪಯುಕ್ತವಲ್ಲ ಎಂಬಂತಹ ಕಾರಣದಿಂದ ಅಸಾಂಪ್ರದಾಯಿಕ ವಿಧಾನದಿಂದಲೇ ಗೋ ಸಂತಾನವನ್ನು ಮುಂದುವರಿಸ್ತಾ ಪಾರಂಪರಿಕವಾದಂತಹ ಈ ನಂದಿಯನ್ನು ಆಶ್ರಯಿಸಿಕೊಂಡು ಬೆಳೆಯುವ ಪಶುಸಂಗೋಪನೆಯನ್ನು ನಾವು ಕಳೆದುಕೊಳ್ತಾ ಇದ್ದೇವೆ. ತಾತ್ಸಾರಕ್ಕೆ ಒಳಪಡ್ತಾ ಇರತಕ್ಕಂತಹ ಆ ಗಂಡು ಕರುಗಳು ಕಟುಕರ ಕತ್ತಿಯ ತುತ್ತಾಗಿ ನಮ್ಮನ್ನು ಶಪಿಸ್ತಾ ಇವೆ. ಹಾಗಾಗಿ ಇದನ್ನು ನಾವು ಖಂಡಿತಕ್ಕೂ ಕೂಡ ಈ ವಿಚಾರವನ್ನು ಮಾಡಲೇಬೇಕಾಗಿದೆ. ಅದಕ್ಕೆ ಒಂದು ಸ್ಪಷ್ಟವಾದಂತಹ ಸಂದೇಶ ಈ ನಂದಿ ರಥಯಾತ್ರೆಯ ಮೂಲ ಉದ್ದೇಶದಲ್ಲಿ ಬರತಕ್ಕಂತಹದ್ದು ಅರ್ಥ ಮಾಡಿಕೊಳ್ಬೇಕು. ಭಗವಂತನ ಸೃಷ್ಟಿಯಲ್ಲಿ ಹುಟ್ಟಿದ ಹುಲ್ಲು ಕಡ್ಡಿಗೂ ಕೂಡ ಅದರದ್ದೇ ಆದಂತಹ ಒಂದು ವಿಶಿಷ್ಟ ಉದ್ದೇಶ ಇದೆ, ನಮಗೆ ಅರ್ಥ ಆಗಿರದೇ ಇರಬಹುದು. ಹಾಗಾಗಿ ತಮ್ಮೆಲ್ಲರ ಸಹಕಾರ ಈ ದಿವಸದ ಕಾರ್ಯಕ್ರಮದಲ್ಲಿ ನಮಗೆ ಬೇಕೇ ಬೇಕು. ವಿಶೇಷವಾಗಿ ಕೈ ಮುಗಿದು ಆಮಂತ್ರಿಸುವಂತಹದ್ದು ಅಂತ ಹೇಳಿದ್ರೆ ಎಲ್ಲ ನಮ್ಮ ಮಾತೆಯರು, ಮಹನೀಯರು, ಮಕ್ಕಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕು. ವಿಷ್ಣು ಸಹಸ್ರನಾಮವನ್ನು ಬಹಳ ಸಮೃದ್ಧವಾಗಿ ನಾವು ಅವತ್ತು ಪಠಿಸೋಣ. ವಿಶೇಷವಾಗಿ ಗೀತಾ ಜ್ಞಾನ ಯಜ್ಞ ಬಳಗ, ಅದೇ ರೀತಿಯಲ್ಲಿ ಮಾತೃಮಂಡಳಿಗಳು, ಹಾಗೆ ಇನ್ನಿತರ ಎಲ್ಲ ಸನಾತನ ಧರ್ಮಾನುಯಾಯಿ ಸಂಘಟನೆಗಳ ಸಮಸ್ತ ಆಸ್ತಿಕ ಭಕ್ತ ಮಹಾಜನರು ಕೂಡ ಆ ದಿವಸ ನಮ್ಮ ಜೊತೆಗಿದ್ದು ಈ ಒಂದು ಭಗವಂತನದ್ದೇ ಪ್ರತಿ ಸೇವಾ ಕೈಂಕರ್ಯವಾಗಿರುವ ಗೋಸೇವಾ ನಿಮಿತ್ತವಾಗಿರತಕ್ಕಂತಹ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರ್ತೀರಿ, ನಮ್ಮ ಧೈರ್ಯವಾಗಿ ಸ್ಥೈರ್ಯವಾಗಿ ಇರ್ತೀರಿ ಎಂಬಂತಹ ಭಾವನೆಯಿಂದ ತಮ್ಮೆಲ್ಲರನ್ನೂ ಕೂಡ ಆತ್ಮೀಯವಾಗಿ ಆಮಂತ್ರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನೀವಿರಲೇಬೇಕು.